ಚಲಿಸ್ತಾ ಇದ್ದ ಕೆಎಸ್ಆರ್ಟಿಸಿ ಬಸ್ಗೆ ಆಕಸ್ಮಿಕ ಬೆಂಕಿ ಹೊತ್ತುಕೊಂಡ ಪರಿಣಾಮ ವೃದ್ಧೆ ಪ್ರಯಾಣಿಕರೊಬ್ಬರು ಸಜೀವ ದಹನವಾಗಿರೋ ಘಟನೆ ಬೆಂಗಳೂರು ಹೊರವಲಯದ ನೆಲಮಂಗಲ ಬಳಿಯ ಅರಿಶಿನಕುಂಟೆ ಸಮೀಪ ಸಂಭವಿಸಿದೆ. ನಾಗಮಂಗಲ ಮೂಲದ ಭಾಗ್ಯಮ್ಮ ಮೃತ ದುರ್ದೈವಿಯಾಗಿದ್ದಾರೆ. ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂಥ ಕೆಎ ಹದಿನೆಂಟು ಎಫ್ ಆರು ನಾಲ್ಕು ಸೊನ್ನೆ ನಂಬರ್ನ ಕೆಎಸ್ಆರ್ಟಿಸಿ ಬಸ್ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಅರಿಶಿನಕುಂಟೆ ಬಳಿ ಬರ್ತಾ ಇದ್ದಾಗ ಎಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಕೂಡಲೇ ಚಾಲಕ ಬಸ್ಸನ್ನ ನಿಲ್ಲಿಸಿದನಾದರೂ ಎಲ್ಲಾ ಪ್ರಯಾಣಿಕರು ಬಸ್ನಿಂದ ಇಳಿಯಲು ಸಾಧ್ಯವಾಗಲಿಲ್ಲ. ಪರಿಣಾಮ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ ಐವತ್ತು ಜನರ ಪೈಕಿ ಭಾಗ್ಯಮ್ಮ ಎಂಬ ವೃದ್ಧೆ ಬಸ್ನಲ್ಲಿ ಸಜೀವ ದಹನವಾದರೆ ಒಂಬತ್ತು ಮಂದಿಗೆ ಗಂಭೀರ ಸುಟ್ಟ ಗಾಯಗಳಾಗಿವೆ. ಇನ್ನು ಗಂಭೀರ ಗಾಯಗೊಂಡಿರುವ ಗಾಯಾಳುಗಳಿಗೆ ನೆಲಮಂಗಲದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಈ ಸಂಬಂಧ ನೆಲಮಂಗಲ ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಎಸ್, ನಾವು ದೃಶ್ಯಾವಳಿಯಲ್ಲಿ ಗಮನಿಸಬಹುದು, ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಸುಮಾರಿಗೆ ಏನು K S R T C bus ಅಗ್ನಿ ಆಕಸ್ಮಿಕದಿಂದಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಈ ಒಂದು ಬೆಂಕಿಯ ಕೆನ್ನಾಲಿಗೆ ಇಡೀ ಬಸ್ನ ತುಂಬ ವ್ಯಾಪಿಸಿದೆ. ಐವತ್ತು ಜನ ಪ್ರಯಾಣಿಕರು ಈ ಸಂದರ್ಭದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಚಿಕ್ಕಮಗಳೂರಿನಿಂದ ಬೆಂಗಳೂರಿನ ಕಡೆಗೆ ಈ ಬಸ್ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಹನ್ನೆರಡು ಗಂಟೆಯ ವೇಳೆಗೆ ದುರ್ಘಟನೆ ಆಗಿರುವಂಥದ್ದು. ಈ ಸಂದರ್ಭದಲ್ಲಿ ಓರ್ವ ವೃದ್ಧೆ ಅರವತ್ತು ವರ್ಷದ ಭಾಗ್ಯಮ್ಮ ಎಂಬುವರು ಸಜೀವವಾಗಿ ದಹನಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಒಂಬತ್ತು ಜನರಿಗೆ ಗಂಭೀರವಾದಂತಹ ಸುಟ್ಟ ಗಾಯಗಳಾಗಿರುವಂಥದ್ದು. ಅವರನ್ನ ಈಗ ನೆಲಮಂಗಲದ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇರುವಂಥದ್ದು. ಆದರೆ ಅವರ ಸ್ಥಿತಿಯು ಕೂಡ ಗಂಭೀರ ಆಗಿದೆ ಅಂತ ಪ್ರಾಥಮಿಕ ಮಾಹಿತಿಗಳು ತಿಳಿಸ್ತಾ ಇರುವಂಥದ್ದು. ತದನಂತರ ಅಂದರೆ ಏನು ಹನ್ನೆರಡು ಗಂಟೆಯ ಸುಮಾರಿಗೆ ಹೊತ್ತಿ ಉರಿದಿತ್ತು ಬಸ್, ಅದನ್ನ ಮತ್ತೊಂದು ವಿಂಡೋದಲ್ಲಿ ನಾವು ಗಮನಿಸಬಹುದು ಯಾವ ರೀತಿ ಆ ಬಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಇಲ್ಲಿ ಅದೃಷ್ಟವಶಾತ್ ಪ್ರಯಾಣಿಕರು ಬದುಕು ಉಳಿದಿರುವಂಥದ್ದು ಅಂತಾನೆ ಹೇಳಬೇಕಾಗುತ್ತೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಅವಘಡ ಆಗಿರುವಂಥದ್ದು, ಇಡೀ ಬಸ್ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿದೆ. ಈಗ ಆ ವೃದ್ಧೆ ಸಜೀವ ದಹನ ಆಗಿರುವಂಥದ್ದು ನಾವು ಅವರ ಫೋಟೋವನ್ನು ಕೂಡ ಗಮನಿಸಬಹುದು. ಇವರ ಹೆಸರು ಭಾಗ್ಯಮ್ಮ ಅಂತ, ಅರವತ್ತು ವರ್ಷದ ವೃದ್ಧೆ. ಇವರು ಕೂಡ ಈ ಬಸ್ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಎಲ್ಲರೂ ಬೇಗ ಬೇಗನೆ ಬಸ್ನಿಂದ ಇಳಿದ್ರು. ಆದರೆ ಆ ಭಾಗ್ಯಮ್ಮ ಅವರಿಗೆ ಇಳಿಯೋದಕ್ಕೆ ಸಾಧ್ಯವಾಗಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಅವರು ಮೃತಪಟ್ಟಿರುವಂಥದ್ದು. ಈಗಾಗಲೇ ತನಿಖೆ ಕೂಡ ನಡೀತಾ ಇದೆ. ಈ ಅವಘಡಕ್ಕೆ ಮುಖ್ಯವಾಗಿ ಏನು ಕಾರಣ ಅಂತ ಪ್ರಾಥಮಿಕ ಒಂದು ಮಾಹಿತಿ ಪ್ರಕಾರ ಇಂಜಿನ್ನಲ್ಲಿ ತೊಂದರೆ ಇದೆ ಅಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂಥದ್ದು. ಹಾಗಾಗಿ ಆ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿರುವಂಥದ್ದು. ಒಟ್ಟಿನಲ್ಲಿ ಈ ಒಂದು ದೊಡ್ಡ ಪ್ರಮಾಣದ ಬೆಂಕಿ ಹೊತ್ಕೊಳ್ಳೋದಕ್ಕೆ ನಿಖರವಾದ ಕಾರಣ ಏನು ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಪ್ರತ್ಯಕ್ಷದರ್ಶಿಗಳು ಸಹ ಮಾತನಾಡ್ತಾ ಹೇಳಿರುವಂಥದ್ದು, ಹನ್ನೆರಡು ಗಂಟೆಯ ವೇಳೆಗೆ ಏನು ಈ ಒಂದು ಆಕಸ್ಮಿಕ ಅಗ್ನಿ ಸಂಭವಿಸ್ತು. ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ ಎಲ್ಲರನ್ನೂ ಕೂಡ ಬಚಾವ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯವನ್ನ ಮಾಡಿದ್ವಿ. ಆದರೆ ಓರ್ವ ವೃದ್ಧೆ ಅವರನ್ನ ಬ ಬಚಾವ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಈ ಸಂದರ್ಭದಲ್ಲಿ ಮೃತಪಟ್ಟಿರುವಂಥದ್ದು. ಅವರ ಹೆಸರು ಭಾಗ್ಯಮ್ಮ ಅಂತ. ಇವರು ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಬೆಂಕಿ ಹೊತ್ತುಕೊಂಡಂತಹ ಪರಿಣಾಮವಾಗಿ ಬಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಒಂಬತ್ತು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಈಗ ನೆಲಮಂಗಲದ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುವಂಥದ್ದು. ಚಿಕಿತ್ಸೆ ಕೂಡ ನಡೀತಾ ಇದೆ. ಆದರೆ ಅವರ ಸ್ಥಿತಿ ಗಂಭೀರ ಅಂತ ಪ್ರಾಥಮಿಕ ಮಾಹಿತಿಗಳಿಂದ ತಿಳಿದು ಬರ್ತಾ ಇರುವಂಥದ್ದು. ಎಸ್, ಒಟ್ಟಾರೆಯಾಗಿ ಈ ಒಂದು ಘಟನೆಗೆ ಮುಖ್ಯ ಕಾರಣ ಇನ್ನಷ್ಟೇ ತಿಳಿಬೇಕಾಗಿರುವಂಥದ್ದು. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ. ಘಟನಾ ಸ್ಥಳದಿಂದ ನಮ್ಮ ರಿಪೋರ್ಟರ್ ತಿಮ್ಮೇಗೌಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿರುವಂಥದ್ದು. ಹಾಗೆಯೇ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಅಭಿಷೇಕ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ತಿಮ್ಮೇಗೌಡ, ಏನೋ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಸುಮಾರಿಗೆ ಆಗಿರುವಂತಹ ಈ ಒಂದು ದೊಡ್ಡ ಅವಘಡ, ಸುಮಾರು ಒಂಬತ್ತು ಜನ ಈಗಾಗಲೇ ಆಸ್ಪತ್ರೆ ಪಾಲಾಗಿರುವಂಥದ್ದು. ಅಲ್ಲಿನ ಸ್ಥಳೀಯರು ಏನ್ ಹೇಳ್ತಾರೆ? ಈ ಒಂದು ಘಟನೆಗೆ ಮುಖ್ಯ ಕಾರಣ ಅನ್ನೋದು ನಿಖರವಾಗಿ ಗೊತ್ತಾಗಿದೆಯಾ?
ಎಸ್ ವೀಣಾ, ಏನು ಒಂದು ಪ್ರಾಥಮಿಕ ತನಿಖೆಯ ಪ್ರಕಾರ ಕಂಡು ಬಂದಿರುವಂಥದ್ದು ಬಸ್ನಲ್ಲಿ ಕಾಣಿಸಿಕೊಂಡಂತಹ ಒಂದು ತಾಂತ್ರಿಕ ದೋಷ ಇಷ್ಟೆಲ್ಲ ಅವಘಡ ಸಂಭವಿಸಲಿಕ್ಕೆ ಕಾರಣ ಅನ್ನುವಂಥದ್ದು ಇವಾಗ ಅಧಿಕಾರಿಗಳು ನೀಡ್ತಿರುವಂಥ ಒಂದು ಮಾಹಿತಿ. ಏನು ನಿನ್ನೆ ರಾತ್ರಿ ಹನ್ನೆರಡೂವರೆ ಸುಮಾರಿಗೆ ಬೆಂಗಳೂರು ಏನೋ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಬರ್ತಿರ್ತಕ್ಕಂಥ ಒಂದು K A sixteen F six four zero ಅನ್ನುವಂಥ ಒಂದು K S R T C bus Arishinakunte ಬಳಿ ಸಮೀಪ ಬರುತ್ತೆ. ರಾತ್ರಿ ಹನ್ನೆರಡೂವರೆ ಸುಮಾರಿಗೆ ಆ ಒಂದು ಬಸ್ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಏನು ಬಸ್ನ ಹಿಂಭಾಗದಲ್ಲಿ ಇರು ಇರುವಂಥ ಒಂದು ಸ್ವಿಚ್ ಬೋರ್ಡಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಶಾರ್ಟ್ ಸರ್ಕ್ಯೂಟ್ ಆದ ಒಂದು ಸಂದರ್ಭದಲ್ಲಿ ಹಿಂಬದಿಯಲ್ಲಿದ್ದಂಥ ಒಂದು ಏನು ಡೋರ್ ಇದೆ, ಆ ಡೋರ್ ಆ ಡೋರ್ನೆಲ್ಲ ಡೋರ್ ಪೂರ್ತಿ ಒಂದು ಅಗ್ನಿ ಅಗ್ನಿ ಅವಘಡ ಒಂದು ಸಂಭವಿಸುತ್ತೆ. ಆ ಒಂದು ಬೆಂಕಿ ಕೆನ್ನಾಲಿಗೆ ಸಂಭವಿಸುತ್ತೆ. ಆದ ಕಾರಣ ಆ ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂಥ ಒಂದು ಐವತ್ತು ಜನ ಪ್ರಯಾಣಿಕರೇನಿರ್ತಾರೆ, ಆ ಒಂದು ಏನು ಬಾಗಿಲನ್ನು ಬಿಟ್ಟು ನೆಕ್ಸ್ಟ್ ಏನು ಡ್ರೈವರ್ ಡ್ರೈವರ್ ಒಂದು ಬಾ ಬಾಗಿಲಿರುತ್ತೆ, ಆ ಒಂದು ಬಾಗಿಲಿಂದ ಹೊರ ಹೋಗ್ಲಿಕ್ಕೆ ಟ್ರೈ ಮಾಡ್ತಾರೆ. ನಲವತ್ತೊಂಬತ್ತು ಜನ ಪ್ರಯಾಣಿಕರು ಕೂಡ ಹೊರಗೋಗ್ತಾರೆ. ಆದರೆ ಬಾಕಿ ಉಳಿದಂಥ ಒಂದು ಏನು ಬೆಂಗಳೂರಿನ ದಾಸನ ದಾಸರಹಳ್ಳಿ ಮೂಲದ ಭಾಗ್ಯಮ್ಮ, ಆಕೆಗೆ ವಯಸ್ಸಾಗಿರುತ್ತೆ, ಅರುವತ್ತು ವರ್ಷ ಆಗಿರುತ್ತೆ. ಆಕೆ ಆ ಒಂದು ಬೆಂಕಿಯ ದಟ್ಟ ಹೊಗೆ ಮತ್ತು ಬೆಂಕಿಗೆ ಆಕೆ ಪ್ರಜ್ಞೆ ತಪ್ಪಿ ಅಲ್ಲೇ ಬೀಳ್ತಾಳೆ. ಪ್ರಜ್ಞೆ ತಪ್ಪುವ ಒಂದು ಸಂದರ್ಭದಲ್ಲಿ ಆಕೆಯನ್ನು ಹೊರ ತಗ್ಲಿಕ್ಕೆ ಅಲ್ಲಿನ ಅಗ್ನಿಶಾಮಕ ಸಿಬ್ಬಂದಿಗಳಾಗಿರ್ಬೋದು ಮತ್ತು ಸ್ಥಳೀಯರಾಗಿರ್ಬೋದು ಬಹಳಷ್ಟು ಪ್ರಯತ್ನ ಪಡ್ತಾರೆ, ಆದರೆ ಆಗೋದಿಲ್ಲ. ಕಾರಣ ಅಲ್ಲಿ ಆ ಕಾ ಪರಿಣಾಮ ಆಕೆ ಅಲ್ಲೇ ಸಜೀವ ದಹನ ದಹನವಾಗಿರುವಂಥದ್ದು. ಅದಾದ ನಂತರ ಏನು ಕೆಲವೇ ಗಂಟೆಗಳಲ್ಲಿ ಆ ಒಂದು ಏನು ಬಸ್ನ ಒಂದು ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಆ ಒಂದು ಎದುರಿ ಒಂದು ಘಟನೆ ನಡೆದಂಥ ಒಂದು ಎದುರಿ ಆ ಒಂದು ಬಸ್ಸನ್ನು ಬಿಟ್ಟು ಪರಾರಿ ಆಗ್ತಾರೆ. ಆ ಒಂದು ನಂತರ ಅವರನ್ನು ವಶಕ್ಕೆ ಪಡೆಯಲಾಗುತ್ತೆ. ಪೊಲೀಸರು ಅವರನ್ನು ವಶಕ್ಕೆ ಪಡೀತಾರೆ. ವಶಕ್ಕೆ ಪಡೆದಂಥ ಒಂದು ಸಂದರ್ಭದಲ್ಲಿ ಅವರು ಹೇಳಿಕೆ ಕೊಟ್ಟಿರುವಂಥದ್ದು, ಬಸ್ನಲ್ಲಿ ಕಾಣಿಸಿಕೊಂಡಂಥ ಒಂದು ತಾಂತ್ರಿಕ ದೋಷ ಏನಿದೆ ಆ ಒಂದು ದೋಷ ಇಷ್ಟೆಲ್ಲ ಅವಘಡ ಆಗಲಿಕ್ಕೆ ಕಾರಣ ಆಗಿರುವಂಥದ್ದು. ಏನೋ ಒಂದು ಘಟನೆಯಲ್ಲಿ ಈಗಾಗಲೇ ಐವತ್ತು ಜನ ಪ್ರಯಾಣಿಕರಲ್ಲಿ ಒಂಬತ್ತು ಜನ ಪ್ರಯಾಣಿಕರಿಗೆ ಈಗಾಗಲೇ ಗಂಭೀರ ಸುಟ್ಟ ಗಾಯಗಳಾಗಿರುವಂಥದ್ದು. ಅವರನ್ನು ಕೂಡ ಇಲ್ಲಿ ನೆಲಮಂಗಲದ ಒಂದು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿರುವಂಥದ್ದು. ಮತ್ತೆ ನೆಲಮಂಗಲದಲ್ಲಿ ಒಂದು ಸ್ಪರ್ಶ ಹಾಸ್ಪಿಟಲ್ ಆಗಿರ್ಬೋದು, ಮತ್ತೆ ಇನ್ನೊಬ್ಬ ಏನು ಆಕೆಯ ಒಂದು ಏನು ಮಮತಾ ಅನ್ನೋ ಆಕೆಯನ್ನು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಕೂಡ ದಾಖಲು ಮಾಡಿರುವಂಥದ್ದು. ಆಕೆ ಕೂಡ ಈಗಾಗಲೇ ಗಂಭೀರ ಗಾಯಗಳಾಗಿರುವಂಥದ್ದು, ಒಂದು ಕ್ರಿಟಿಕಲ್ ಸಿಚುವೇಶನ್ ಇರುವಂಥದ್ದು.
Yes
ಏನು ಈ ಒಂದು ಒಂದು ಘಟನೆಯಲ್ಲಿ ಮೃತಪಟ್ಟಿರುವಂಥ ಒಂದು ಭಾಗ್ಯಮ್ಮ ಇದ್ದಾಳೆ. ಈಕೆ ನಿನ್ನೆ ಒಂದು ನಾಗಮಂಗಲ ಏನು ಬೆಳ್ಳೂರು ಕ್ರಾಸ್ನ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದ ನಾಗಮಂಗಲಕ್ಕೆ ಒಂದು ಸಾವ ಸಂಬಂಧಿಕರೊಬ್ಬರ ಒಂದು ಸಾವಾಗಿರುತ್ತೆ. ಸಾವನ್ನು ಮುಗಿಸ್ಕೊಂಡು ಬೆಳ್ಳೂರು ಕ್ರಾಸ್ಗೆ ಬರ್ತಾಳೆ. ಬೆಳ್ಳೂರು ಕ್ರಾಸ್ದಲ್ಲಿ ಈ ಒಂದು ಚಿಕ್ಕಮಗಳೂರಿಂದ ಬರ್ತಿರ್ತಕ್ಕಂಥ ಒಂದು ಬಸ್ಸನ್ನು ಹತ್ತಾಳೆ. ಬಸ್ನ ಹತ್ತಿ ಇಲ್ಲಿ ಏನು ಅರಿಶಿನಕುಂಟೆ ಬಳಿ ಸಮೀಪ ಬರ್ತಾಳೆ. ಅರಿಶಿನಕುಂಟೆ ಬಳಿ ಸಮೀಪ ಬಂದಾಗ ಆಕೆ ಸಮ ಏನು ತನ್ನ ಮನೆಯವರಿಗೂ ಕೂಡ ಕಾಲ್ ಮಾಡ್ತಾಳೆ. ನೆಕ್ಸ್ಟ್ ಸ್ಟಾಪ್ ಇನ್ನೇನು ಇಳ್ಕೊಂಡು ಮನೆಗೆ ಬರ್ತೀನಿ ಅನ್ನುವಂಥ ಒಂದು ಕಾಲನ್ನು ಮಾಡ್ತಾಳೆ. ಆದರೆ ಆ ಒಂದು ಜವರಾಯ ಅಲ್ಲೇ ಒಂದು ಅಟ್ಟಹಾಸ ಅಟ್ಟಹಾಸವನ್ನು ಮೆರೆದಿರ್ತಾನೆ.
yes
ಯಾವಾಗ ಹನ್ನೆರಡುವರೆ ಸುಮಾರಿಗೆ ಒಂದು ಬೆಂಕಿಯ ಕೆನ್ನಾಲಿಗೆ ಬಸ್ಸನ್ನು ಆವರಿಸಿತೋ ಆ ಒಂದು ಕೆನ್ನಾಲಿಗೆ ಆಕೆ ಸುಟ್ಟು ಕರಕಲಾಗಿರುವಂಥದ್ದು ವೀಣಾ.
yes yes ಮತ್ತೆ ನಿಮ್ಮ ಜೊತೆ ಮಾತನಾಡ್ತೀನಿ ತಿಮ್ಮೇಗೌಡ. ಒಟ್ಟಿನಲ್ಲಿ ಈಗಾಗಲೇ ಒಂಬತ್ತು ಜನರು ಈ ಒಂದು ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವಂಥದ್ದು. ಅದರಲ್ಲಿ ಮಮತಾ ಎಂಬುವವರ ಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ. ಹಾಗಾಗಿ ಅವರನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿರುವಂಥದ್ದು. ಇದರ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ನಮ್ಮ ರಿಪೋರ್ಟರ್ ಅಭಿಷೇಕ್ ಈಗಾಗಲೇ ನೇರ ಸಂಪರ್ಕದಲ್ಲಿರುವಂಥದ್ದು. ಎಸ್ ಅಭಿಷೇಕ್, ಮಮತಾ ಕಂಡೀಷನ್ ಹೇಗಿದೆ? ವೈದ್ಯರಿಗೆ ಏನು ಹೇಳ್ತಾರೆ?
ಎಸ್, ಸದ್ಯದ ಮಟ್ಟಿಗೆ ಕ್ರಿಟಿಕಲ್ ಅಂತಾನೆ ಹೇಳ್ಬೋದು. ನಿನ್ನೆ ಏನು ಒಂದು ಬಸ್ ಫೈರ್ ಆಗಿ ಈ ಸಂದರ್ಭದಲ್ಲಿ ಅದರಲ್ಲಿದ್ದಂತಹ ಮಮತಾ ಎಂಬಾಕೆಗೆ ಸುಮಾರು ಎಪ್ಪತ್ತು ಪರ್ಸೆಂಟ್ ವರೆಗೂ ಕೂಡ ಸುಟ್ಟ ಗಾಯಗಳಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ತಕ್ಷಣ ಆಕೆಯನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ಬರ್ನಿಂಗ್ ಸೆಂಟರ್ಗೆ ಸೇರಿಸ್ತಾರೆ. ಅಲ್ಲಿದ್ದಂತಹ ವೈದ್ಯರು ಕೂಡ ಹೇಳೋದು ಸೆವೆಂಟಿ ಪರ್ಸೆಂಟ್ ಇಂಜುರಿ ಆಗೋದು ಆದ ಕಾರಣದಿಂದಾಗಿ ಯಾವುದೇ ರೀತಿಯಾದಂತಹ ಬದುಕುವ ಸಾಧ್ಯತೆ ಕಡಿಮೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಇಲ್ಲಿನ ವೈದ್ಯರು ಹೇಳ್ತಾ ಇರುವಂಥದ್ದು. ಮತ್ತೆ ಈಗ ಏನು ನಿನ್ನೆ ಹಾಸನದಿಂದ ಬೆಂಗಳೂರಿಗೆ ಬರಬೇಕಾದಂತಹ ಮಹಿಳೆ ಏನಿದ್ದಾಳೆ ಆಕೆ ಈ ಸಂದರ್ಭದಲ್ಲಿ ಘಟನೆ ನಡೆದಿರುವಂಥದ್ದು. ಮತ್ತೆ ಈಗಾಗಲೇ ಏನು ಅಲ್ಲಿ ಒಂದು ಘಟನೆ ನಡೆದ ಬಳಿಕ ತನ್ನ ಅಣ್ಣ ಕೃಷ್ಣೇಗೌಡನಿಗೆ ಒಂದು ಫೋನ್ ಮಾಡಿ ಹೇಳ್ತಾರೆ, ಈ ರೀತಿಯಾಗಿ ಸುಟ್ಟ ಸುಟ್ಟೋಗಿದ್ದಾರೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಮಾಹಿತಿ ಹೋಗುತ್ತೆ. ಅದಾದ ಬಳಿಕ ಕೃಷ್ಣೇಗೌಡ ಕೂಡ ಬರ್ತಾರೆ. ಕೃಷ್ಣಗೌಡ ಬಂದು ಒಂದು ಬೈಟನ್ನ ಕೊಡೋ ಸಂದರ್ಭದಲ್ಲಿಯೂ ಕೂಡ ಈ ಹಿಂದೆ ಆರು ತಿಂಗಳ ಹಿಂದೆಯೇ ಮಮತಾಳ ಗಂಡ ಸುರೇಶ್ ಏನಿದ್ದಾನೆ ಆತ ಒಂದು ಈ ಮಹಿಳೆಯನ್ನ ಬಿಟ್ಟು ಹೋಗಿರ್ತಾನೆ. ಆ ಬಿಟ್ಟು ಹೋದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಕೊನೆಯದಾಗಿ ಆದರೂ ನೀನು ಬಂದು ಆತನನ್ನು ನೋಡು ಅನ್ನುವಂತಹ ಒಂದು ಕೋರಿಕೆಯನ್ನು ಕೂಡ ಒಂದು ದುಃಖದಿಂದ ಹೇಳ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಸುಮಾರಿಗೆ ಒಂದು ಸೆವೆಂಟಿ ಪರ್ಸೆಂಟ್ ಆದ ಕಾರಣದಿಂದಾಗಿ ಆಕೆ ಜೀವನ್ಮರಣ ಹೋರಾಟದಲ್ಲಿ ತೊಡಗಿದಾಳೆ ಅಂತಾನೆ ಹೇಳ್ಬೋದು. ಈಗಾಗಲೇ ಮಗು ಕೂಡ ಸ್ವಲ್ಪ ಮಟ್ಟಿಗೆ ಒಂದು ಚೇತರಿಕೆ ಕಂಡು ಬಂದಿದೆ. ಆದರೆ ಮಮತಾ ಸ್ಥಿತಿ ಇನ್ನೂ ಕೂಡ ಗಂಭೀರವಾಗೇ ಇದೆ. Veena.
Yes, thank you Abhishek ತಮ್ಮೆಲ್ಲ ಮಾಹಿತಿಗಾಗಿ. ತಿಮ್ಮೇಗೌಡ, ನಿಮ್ಮ ಮಾಹಿತಿಗೂ ಕೂಡ ಧನ್ಯವಾದಗಳು. ಒಟ್ಟಿನಲ್ಲಿ ಚಲಿಸ್ತಾ ಇದ್ದಂತಹ ಒಂದು ಬಸ್ನಲ್ಲಿ ಇಂತಹ ದೊಡ್ಡ ಪ್ರಮಾಣದ ಅವಘಡ ಆಗಿರುವಂಥದ್ದು. ಈಗಾಗಲೇ ಓರ್ವ ವೃದ್ಧೆ ಸಾವನ್ನಪ್ಪಿದ್ದಾರೆ, ಮತ್ತೋರ್ವ ಮಮತಾ ಎಂಬುವವರು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ.